Hi friends, welcome back to my channel. So ಈ ಚಾನಲ್ ಈ ವಿಡಿಯೋ ಒಂಥರ ಚೆನ್ನಾಗೇ ಇರುತ್ತೆ. ಅಪ್ ಟು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ರೆಸಿಪೀಸ್ ಕೂಡ ನಾನು ತೋರಿಸಿದೀನಿ. ಹಾಗೆ ಇವತ್ತು ತಂಗಿಯವರು ಹೊರಡ್ತಿದ್ದಾರೆ ಮಂಡೇ. ಆ ಮಂಡೇ ಊಟ ಮಾಡ್ಕೊಂಡು ಹೊರಡ್ತೀವಿ ಅಂತ ಅಂದ್ರು. ಸೊ ಹಾಗಾಗಿ ಬೇಗ ಬೇಗ ಚಪಾತಿ ಮತ್ತೆ ಪನ್ನೀರ್ ತರಿಸಿದ್ದೆ. ಆ ಪಾಲಕ್ ಒಂದ್ ಸ್ವಲ್ಪ ತಂಗಿನೇ ಬಾಯ್ಲ್ ಮಾಡಿ ಕೊಟ್ಟಿದ್ಲು. ಅದ್ ಪಾಲಕ್ ಒಂದ್ ಸ್ವಲ್ಪ ರುಬ್ಬಿಟ್ಟು ಪಾಲಕ್ ಪನ್ನೀರ್ ಮಾಡೋಣ ಅಂತ ಅನ್ಕೊಂಡು ಸೊ ಚಪಾತಿ ಮಾಡ್ತಾ ಇದ್ವಿ. ಇನ್ನ ಸ್ವಲ್ಪ ನೆನ್ನೆ ಕೇಕ್ ಎಲ್ಲ ಕೆಟ್ಟೋಗಿತ್ತಲ್ಲ ಲಾಸ್ಟ್ ವ್ಲಾಗ್ ಅಲ್ಲಿ. ಕೆಟ್ಟೋಗಿತ್ತು ಅಂದ್ರೆ ಜಾಸ್ತಿ ನಾವು ಬೇಕ್ ಮಾಡಿಲ್ಲ, ಜಾಸ್ತಿ ಹೊತ್ತು ಟೈಮ್ ಇಟ್ಟು ಮಾಡ್ಬೇಕಿತ್ತು, ಫಸ್ಟ್ ಟೈಮ್ ಅಲ್ವಾ, ನಮ್ಗೂ ಅಷ್ಟು ಗೊತ್ತಾಗ್ಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಕಪ್ಪಲ್ಲಿ ಕಪ್ ಕೇಕ್ ತರ ಮಾಡೋಣ ಅಂತ. ಇನ್ನ ನಾನು ಇಲ್ಲಿ ಪಾಲಕ್ ಎಲ್ಲ ಬೇಯಿಸ್ಕೊಂಡು ತಣ್ಣಗಾಗಿದೆ, ಚೆನ್ನಾಗಿ ರುಬ್ಕೊಳ್ತೀನಿ, ಗ್ರೀನ್ ಕಲರ್ ಆಗುತ್ತೆ. ಇನ್ನು ಕಪ್ಪು ಕೇಕ್ಗೆ ತಂಗಿನೇ ಮಾಡ್ತಿದ್ದಾಳೆ. ಒಂದ್ ಸ್ವಲ್ಪ ಹಾಲು ಮತ್ತೆ ಒಂದ್ ಸ್ವಲ್ಪ ಜಾಗರಿ ಪೌಡರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸುಮ್ನೆ ಟ್ರಯಲ್ಗೆ ಅಂತ ನಾವು ಮಾಡ್ತಿರೋದು, ಹೇಗ್ ಬರುತ್ತೆ ಅಂತ, ಎಷ್ಟು ಟೆಂಪರೇಚರ್ ಇಟ್ಕೊಂಡ್ರೆ ಬೇಕಾಗತ್ತೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್, ಏನ್ ಕಮ್ ಮೆಜರ್ಮೆಂಟ್ಸ್ ಎಲ್ಲ ಏನೇನ್ ಮಾಡಿದೀವಿ ಲಾಸ್ಟ್ ಮಿಸ್ಟೇಕ್ ಅಲ್ಲಿ ಅಂತ. ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತೆ ಬೇಕಿಂಗ್ ಪೌಡರು, ಹಾಗೆ cocoa powder. So cocoa powder ಇಷ್ಟ ಆಗೋರು ಇಷ್ಟ ಆ, ಇಷ್ಟ ಇದ್ರೆ ಹಾಕೋಬಹುದು, ಚೆನ್ನಾಗಿರುತ್ತೆ. ಆ ಒಂಥರ ನಿಮ್ಗೆ ಒಂದ್ ಸ್ವಲ್ಪ ಚಾಕ್ಲೇಟ್ ತರಾನೇ ನಿಮ್ಗೆ ಒಂದು ಸ್ವಲ್ಪ ಫ್ಲೇವರ್ ಇರುತ್ತೆ ಕೋಕೋ ಪೌಡರು. ಸ್ವಲ್ಪ ಹಾಕೊಂಡು ಕಪ್ ಕೇಕ್ ಅಷ್ಟೇ, ಒಂದು ಇಷ್ಟೇ ಇಷ್ಟ ಆಗೋ ತರ ಮಾಡ್ತಾ ಇದೀವಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈಗ ಗೋಧಿ ಹಿಟ್ಟನ್ನ ಹಾಕೊಂತಾ ಇದೀವಿ. ಸೊ ಗೋಧಿ ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದೇ ರೀತಿನೇ ಮಾಡಿದ್ದು, ಬಟ್ ಹಾರ್ಟ್ ಶೇಪ್ ಪ್ಯಾನ್ ಬರುತ್ತಲ್ಲ ಅದ್ರಲ್ಲಿ ತುಂಬಾ ಜಾಸ್ತಿ ಮಾಡಿದ್ದು, ಬಟ್ ಜಾಗರಿ ಮಿಸ್ ಮಾಡಿದ್ದೆ. ಒಂದ್ ಸ್ವಲ್ಪ ಎಣ್ಣೆ ಹಾಗೆ ಮೊಸರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಇದು ಬ್ಯಾಟರ್ ಮುಗೀತು. ಇನ್ನ ಮಾಮೂಲಿ ಮೈಕ್ರೋ ಲೆವೆಲ್ ಇರುತ್ತೆ, ಅದ್ರಲ್ಲಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ಪ್ರೀ ಹೀಟ್ ಪ್ಲಸ್ ಕನ್ವೆಕ್ಷನ್ ಅಂತ ಇರುತ್ತೆ.
అది హీట్ చేయమన్నాడు.
ఇది డైరెక్ట్ పెట్టొచ్చా?
మైక్రోవేవ్ సేఫ్ కదా.
స్టాండ్ మీద వద్దా?
స్టాండ్ మీద పెట్ట వద్దులే, అట్లే పెట్టండి డైరెక్ట్, ఏం కాదు.
అది ప్రీ హీట్ వద్దాను కదా కేక్.
మైక్రోవేవ్.
ఇది మా లైట్ లేదు.
హయ్యే ఉందా?
అవును.
స్టార్టా?
లేదు లేదు, టైం.
టైమర్ కదా?
Two minutes.
ఇదేనా?
One more start.
ఇది బాగుంటే
ఇంకొక పెడదాం.
ఇది బాగుంటే ఇంకోటి దగ్గర
అట్లే తినేదే.
కప్పులు, కప్పులు, కప్పులు.
బౌల్లో అట్లే స్పూన్ పెట్టుకొని తినేది.
ಸೊ ಒಂದು ಕಪ್ಪಲ್ಲಿ ಕಪ್ ಕೇಕ್ ಥರ ಮಾಡಿರೋದು. ಸೊ ನೆನ್ನೆ ಈ ಥರ ಮ್, ಸ್ವಲ್ಪ ಜಾಸ್ತಿ ಹೊತ್ತು ನಾವು ಬೇಕ್ ಮಾಡಬೇಕಿತ್ತು. ಟೆನ್ ಮಿನಿಟ್ಸ್ಗೆ ಆಫ್ ಮಾಡಿದ್ವಿ. ಅದೊಂಥರ ಅರ್ಧ ಬೇಕಾಗಿತ್ತು, ಅರ್ಧ ಬೇಕಾಗಿರಲಿಲ್ಲ. ಜಾಗರಿ ಹಾಕೋದು ಮರ್ತೋಗ್ಬಿಟ್ಟಿದೆ, ಹಾಗಾಗಿ. ಬಟ್ ಜಾಗರಿ ಅಲ್ವಾ, ಸ್ವಲ್ಪ ಜಾಸ್ತಿ ಹಾಕಬೇಕು ಕ್ವಾಂಟಿಟಿ. ಸ್ವೀಟ್ ಕಡಿಮೆ ಆಗುತ್ತೆ. ಶುಗರ್ ಹಾಕಿದಾಗ ಕರೆಕ್ಟಾಗಿ ಸ್ವೀಟ್ ಆಗುತ್ತೆ.
బాగుంది.
ಇವತ್ತು ಮೈಕ್ರೋವೇವ್ ಲೆವೆಲಲ್ಲಿ, ಪವರ್ ಲೆವೆಲಲ್ಲಿ ಇಟ್ಟು ಮಾಡಿರೋದು. ಅದು ಟೂ ಮಿನಿಟ್ಸ್ಗೆ ಆಗೋಗುತ್ತೆ, ಬಟ್ ರೇಡಿಯೇಷನ್ಸ್ ಜಾಸ್ತಿ. ಕನ್ವೆಕ್ಷನಲ್ಲಿ ಇಟ್ಕೊಂಡ್ರೆ ಅಷ್ಟೊಂದು ರೇಡಿಯೇಷನ್ಸ್ ಇರಲ್ಲ, ಬಟ್ ಟೈಮ್ ತೊಗೊಳುತ್ತೆ, ಇಪ್ಪತ್ತು ನಿಮಿಷ ಆ ಥರ. ತಿಂದೇಳು.
ಚೆನ್ನಾಗಿ ಬೇಕಾಗಿದೆ. ಇನ್ನೊಂಚೂರು ಜಾಗರಿ ಹಾಕಬೇಕು. ಶುಗರ್ ಆಗಿದ್ರೆ ಕರೆಕ್ಟ್ ಆಗಿರೋದು.
షుగర్ వేసితే కరెక్ట్ ఉంటుంది. బాగుంది, తినేస్తుంది.
ಅಂದರೆ ಬಿಸಿ ಬಿಸಿ ಇದೆ, ಗೊತ್ತಾಗಲ್ಲ.
ఆలో తినుకోండి.
ಏನಾದರೂ ಬೇಕು ಅಂದರೆ ಪಟ್ ಅಂತ ಮಾಡ್ಕೊಡ್ಬೋದು.
బ్రౌనీ సెట్ ఉంది కదా.
దీంట్లోనే ఇంక మా రెసిపీ.
ಸೊ ಒಂದು ಸ್ಪ್ರೇ ಕೊಟ್ಟಿದ್ದಾರೆ ಅವರು.
దీంట్లో ఇంకా వెనిలా ఎసెన్స్ ఏమైనా యాడ్ చేసుకోవచ్చు.
ಅದೊಂದು ಸ್ಪ್ರೇ ಕೊಟ್ಟಿದ್ದಾರೆ, ನಾನು ಆಮೇಲೆ ತೋರಿಸ್ತೀನಿ. ಅದು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ಪಲ್ಲಿ ನೀರು ಇಟ್ಬಿಟ್ಟು ಸ್ಟೀಮ್ ಅನ್ನೋದು ಆಪ್ಷನ್ ಇದೆ. ಅದನ್ನು ಪ್ರೆಸ್ ಮಾಡಿದ್ರೆ ಟೂ ಮಿನಿಟ್ಸ್ಗೆಲ್ಲ ಸ್ಟೀಮ್ ಆ ನೀರೆಲ್ಲ ಹೋಗಿ ಕ್ಲೀನ್ ಆಗುತ್ತೆ. ಆಮೇಲೆ ನಾವು ಒರೆಸ್ಕೋಬೇಕು. ಮತ್ತು ಔಟ್ಸೈಡು ಇನ್ಸೈಡ್ ಒಂದು ಮಾಡ್ಕೊಳ್ಳೋಕ್ಕೆ ಕೋಲಿನ್ ಟೈಪ್ ಒಂದು ಕೊಟ್ಟಿದ್ದಾರೆ. ಸೊ ಅದೊಂದು ಮಾಡಬೇಕು. ಇವಾಗ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ಕೂಡ ನಾನು ಶೇರ್ ಮಾಡ್ಕೊತೀನಿ.
ಇನ್ನು ಇವಾಗ ಪಾಲಕ್ ಪನ್ನೀರ್ ಮಾಡಕ್ಕೆ ಮೊದಲು ನಾನು ಒಂದ್ ಕಡಾಯಿ ತಗೊಂಡು ತುಪ್ಪನ ಹಾಕೊಳ್ತಾ ಇದೀನಿ. ತುಪ್ಪದಲ್ಲೇ ಮಾಮೂಲಿ ಪನ್ನೀರ್ನ ಹಾಕೊಳ್ತಾ ಇದೀನಿ. ಇದು ಎರಡು ಪ್ಯಾಕೆಟ್ ಪನ್ನೀರ್ ಇದು. ಇದು ಮಿಲ್ಕಿ ಮಿಸ್ಟ್ ಪನ್ನೀರ್ ಯೂಸ್ ಮಾಡ್ತಾ ಇದೀನಿ. ನಂದೇನಿದು ಸಿಗ್ಲಿಲ್ಲ, ಹಾಗಾಗಿ ಮಿಲ್ಕಿ ಮಿಸ್ಟ್ ಚೆನ್ನಾಗಿರುತ್ತೆ ಇದು ಕೂಡ. ನನ್ಗೆ ಇವೆರಡು ತುಂಬಾ ಇಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಏನು ಇದಕ್ಕೆ ಉಪ್ಪು ಖಾರ ಏನು ಹಾಕೊಳ್ಳೋದಿಲ್ಲ, ಜಸ್ಟ್ ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ, ಆ ಫ್ಲೇವರ್ ಎಲ್ಲ ಹಿಡೀಲಿ ಅಂದ್ಬಿಟ್ಟು. ಸ್ವಲ್ಪ ನಿಧಾನಕ್ಕೆ ಲೋ ಫ್ಲೇಮ್ ಅಲ್ಲಿ ಒಂದು ಆ ಏಳರಿಂದ ಒಂದ್ ಹತ್ತು ನಿಮಿಷ ಲೋ ಫ್ಲೇಮ್ ಅಲ್ಲಿ ಇದನ್ನ ಮಾಡ್ಕೋಬೇಕಾಗತ್ತೆ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಈಗ ಪನ್ನೀರ್ ಎಲ್ಲ ತೆಗ್ದಿಟ್ಕೊಂಡೆ ಒಂದು ಪ್ಲೇಟಿಗೆ. ಈಗ ಅದೇ ಕಡಾಯಿಗೆ ನಾನು ಪಲಾವ್ ಎಲೆ, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಆ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದ್ ಸ್ವಲ್ಪ ಸ್ಮೆಲ್ ಬರೋವರೆಗೂ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಆ ಫ್ರೈ ಆಗ್ಬೇಕು. ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಪಾಲಕಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ. ಮಕ್ಳು ಸೊಪ್ಪೆಲ್ಲ ಹಾಗೆ ತಿನ್ನಲ್ಲ, ಈ ರೀತಿ ಮಾಡಿ ಕೊಟ್ರೆ ಪನ್ನೀರ್ ಜೊತೆಗೆ ಪಾಲಕ್ನು ತಿಂತಾರೆ. ಬಟ್ ಜಾಸ್ತಿ ಹೊತ್ತು ಪಾಲಕ್ನ ಬೇಯಿಸ್ಬಾರ್ದು, ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ತಣ್ಣಗ್ ಮಾಡಿ ರುಬ್ಕೋಬೇಕಾಗತ್ತೆ. ಈಗ ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಟೊಮೆಟೊನು ಕೂಡ ಹಾಕೊಂಡಿದೀನಿ. ಸೊ ಟೊಮೆಟೊ ಫುಲ್ ಸ್ಮ್ಯಾಶಿ ಸ್ಮ್ಯಾಶಿ ಆಗಿ ಹಾಕ್ಬೇಕು, ಮೆತ್ತಗೆ ಆಗ್ಬೇಕು. ಈಗ ಒಂದ್ ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ನಮ್ ಇಂಡಿಯನ್ಸ್ ಎಲ್ಲದಕ್ಕೂ ಅರಿಶಿನ ಯೂಸ್ ಮಾಡ್ತೀವಿ, ತುಂಬಾನೇ ಒಳ್ಳೇದು ಹೆಲ್ತಿಗೆ ಅದು. ಬಟ್ ಮನೆಯಲ್ಲಿ ಹೋಮ್ ಮೇಡ್ ಅರಿಶಿನ ಅಂದ್ರೆ ತುಂಬಾ ಒಳ್ಳೇದು. ಇನ್ನೊಂದ್ ಸ್ವಲ್ಪ ಕಲ್ಲುಪ್ಪನ ಹಾಕೊಳ್ತಾ ಇದೀನಿ ರುಚಿಗೆ ತಕ್ಕಷ್ಟು. ಬೇಗ ಅದು ಟೊಮೆಟೊಸ್ ಕೂಡ ಬೆಂದೋಗುತ್ತೆ, ಮತ್ತೆ ನಮ್ಗೆ ಆ ಬೇಗ ಕುಕ್ ಆಗುತ್ತೆ ಅನ್ನೋ ರೀಸನ್ಗೆ. ಸೊ ಉಪ್ಪೆಲ್ಲ ಹಾಕೊಂಡ್ಮೇಲೆ ನಾನು ಇವಾಗ ರುಬ್ಬಿರುವಂತದ್ದು ಪಾಲಕ್ ಸೊಪ್ಪು ಏನಿದೆ ಅದ್ ಹಾಕೊಳ್ತಾ ಇದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಅದು ಗ್ರೀನ್ ಕಲರ್ ನೋಡೋದಕ್ಕೆ ಒಂಥರ ಇಷ್ಟ ಆಗುತ್ತೆ. ಸೊ ಅಷ್ಟುನು ಪಾಲಕ್ ಪೇಸ್ಟ್ ನ ಪ್ಯೂರಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನೋಡಿ ಕಲರ್ ಎಲ್ಲ ಚೇಂಜ್ ಆಗುತ್ತೆ, ಆ ಬೇರೆ ಕಲರ್ ಆಗುತ್ತೆ, ಪೇಲ್ ಗ್ರೀನ್ ತರ. ಈಗ ಒಂದ್ ಸ್ವಲ್ಪ ನಾನು ಮೊಸರು ಹಾಕೊಳ್ತಾ ಇದ್ದೀನಿ. ಮೊಸರು ಆಪ್ಷನ್ ಅಲ್ಲೂ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಎನ್ಹಾನ್ಸ್ ಆಗತ್ತೆ. ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅನ್ನೋರ್ಗೆ ಇದನ್ನ ಸ್ಕಿಪ್ ಮಾಡ್ಕೋಬಹುದು.
ಮೊಸರು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಅದ್ರದ್ದು ಸ್ಮೆಲ್ ಇರುತ್ತಲ್ಲ, ಆ ರಾ ಸ್ಮೆಲ್ ಎಲ್ಲ ಹೋದ್ಮೇಲೆ ಒಂದ್ ಸ್ವಲ್ಪ ಗರಂ ಮಸಾಲೆ, ಒಂದ್ ಸ್ವಲ್ಪ ಧನಿಯಾ ಪೌಡ್ರು, ಹಾಗೆ ಒಂದ್ ಸ್ವಲ್ಪ ಜೀರಾ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಎಲ್ಲ ಒಂದೊಂದ್ ಟೀ ಒಂದೊಂದು ಚಿಕ್ಕ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಮಿಕ್ಸ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕಂದ್ರೆ ನಾವು ಆ ಮಸಾಲೆಗಳು ಹಾಕಿದೀವಿ, ಸ್ವಲ್ಪ ಆ ಮೊಸರು ಹಾಕಿದೀವಿ, ಆ ಮತ್ತೆ ಪಾಲಕ್ ಪ್ಯೂರಿ ಹಾಕಿದೀವಿ. ಒಂದ್ ಸ್ವಲ್ಪ ಎಣ್ಣೆ ಬಿಡುತ್ತೆ, ಆಗ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಣ್ಣೆ ಬಿಡೋದೆಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಬಿಟ್ಟಾದ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರ್ನ ನೋಡ್ಕೊಂಡು ಹಾಕೋಬೇಕಾಗತ್ತೆ. ನಾನು ಅದೇ ಮಿಕ್ಸಿ ಜಾರ್ಗೆ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಹಾಕೊಂತಾ ಇದ್ದೀನಿ. ಸೊ ನೀರ್ ಹಾಕೊಂಡ್ಮೇಲೆ ಮತ್ತೆ ಚೆನ್ನಾಗಿ ಕುದಿಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕೊಳ್ಳಿ. ಆ ಇಷ್ಟ ಹಾಕಿದ್ಮೇಲೆ ನಾನು ಒಂದ್ ಸ್ವಲ್ಪ ಬೇಸ್ಗೆ ನಾನು ಸ್ವಲ್ಪ ಗೋಡಂಬಿ ಆ ರುಬ್ಕೊಂಡಿದೀನಿ. ಬೇಸಿಗೆ ಒಂದಿಷ್ಟು ಗೋಡಂಬಿ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ನೀರ್ ಹಾಕ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಗಟ್ಟಿ ಗ್ರೇವಿ ತರ ಆಗುತ್ತೆ ಅಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಗೋಡಂಬಿ ರುಬ್ಬಿ ಹಾಕಿದ್ರೆ. ಇನ್ನೊಂದ್ ಸ್ವಲ್ಪ ಕುದಿಬೇಕಾಗುತ್ತೆ, ಏನಂದ್ರೆ ನಮ್ಗೆ ಚಪಾತಿ ಮತ್ತೆ ರೈಸ್ಗೆ ಬೇಕು. ಒಂದು ಸೆಮಿ ಲಿಕ್ವಿಡ್ ತರ ಇದ್ರೆ ಚೆನ್ನಾಗಿರುತ್ತೆ. ಇನ್ನು ಇದೊಂದ್ ಸ್ವಲ್ಪ ಆ ಪನ್ನೀರ್ನ ಹಾಕೊಂಡೆ ಫ್ರೈ ಮಾಡಿರುವಂತದ್ದು. ಪನ್ನೀರ್ನ ಹಾಕ್ಬಿಟ್ಟು ಪನ್ನೀರ್ಗೆ ಫುಲ್ಲು ಬೆರಿಬೇಕು. ಒಂದ್ ಐದ ಏಳು ನಿಮಿಷ ಒಂದ್ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ರೋಸ್ಟ್ ಇದನ್ನು ಫ್ರೈ ಮಾಡ್ಕೊಂಡ್ರೆ ಮುಗೀತು. ಇನ್ನು ಮಜ್ಜಿಗೆ ಮೆಣಸಿನ್ಕಾಯಿಗೆ ನಾನು ಹೇಳಿದ್ದೆ ಆನಂದ್ಪುರಲ್ಲಿ ತಂದಿರೋದು ಒಂದು ಗ್ರೀನ್ ಕಲರ್ ಮೆಣಸಿನ್ಕಾಯಿ ಅಂತ. ಅದನ್ನ ಹೇಗ್ ಮಾಡೋದು ಅಂದ್ರೆ, ಮೊದ್ಲು ಒಂದ್ ಎರಡು ಪ್ಯಾಕೆಟ್ ಅಷ್ಟು ಒಂದ್ ಲೀಟರ್ ಅಷ್ಟು ನಾನು ಮಜ್ಜಿಗೆನ ತಗೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಓಕೆನಾ? ಚೂರು ಎಲ್ಲ ಮಜ್ಜಿಗೆ ತರ ಆಗ್ಬೇಕಲ್ಲ, ಡೈರೆಕ್ಟ್ ಆಗಿ ನೀರ್ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಈ ತರ ಬೀಟ್ ಮಾಡ್ಬಿಟ್ಟು ನೀರ್ ಹಾಕ್ಬೇಕು, ಅದೇ ಮಜ್ಜಿಗೆ ಮಾಡೋ ಮೆಥಡ್. ಚೆನ್ನಾಗಿ ಕಡಿಬೇಕು ಅಂತಾರಲ್ಲ ಆ ತರ. ಇದಾದ್ಮೇಲೆ ನಾನು ಒಂದ್ ಸ್ವಲ್ಪ ಉಪ್ಪು ಹಾಕ್ತಾ ಇದೀನಿ. ಉಪ್ಪು ಒಂದ್ ಸ್ವಲ್ಪ ಮುಂದೆ ಇರ್ಬೇಕಾಗತ್ತೆ ಮಜ್ಜಿಗೆ ಮೆಣಸಿನ್ಕಾಯಿ, ಏನಕ್ಕಂದ್ರೆ ನಾವು ಡೀಪ್ ಫ್ರೈ ಮಾಡಿ ಹಾಕ್ತಿವಲ್ಲ, ನಿಮಗೆ ಗೊತ್ತಿರುತ್ತೆ ಆ ಮಜ್ಜಿಗೆ ಮೆಣಸಿನ್ಕಾಯಿ ಯಾವ ತರ ಅಂತ. ಸೊ ತುಂಬಾನೇ ಈಸಿ, ಮನೇಲೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಆಚೆ ಯಾವ್ದ್ಯಾವ್ದೋ ಎಲ್ಲೆಲ್ಲೋ ಮಾಡ್ತಾರೆ, ಅದ್ರ ಬದಲು ಒಂದ್ ಸ್ವಲ್ಪ ಮುಂದೆ ಹಾಕೋಬೇಕು. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರ್ನ ನಾನು ಸೇರಿಸ್ಕೊಳ್ತಾ ಇದೀನಿ. ಆಲ್ಮೋಸ್ಟ್ ಒಂದ್ ಎರಡರಿಂದ ಮೂರ್ ಚೊಂಬು ನೀರ್ ಹಿಡೀತು ನನಗೆ. ಹಾಗೆ ಚೆನ್ನಾಗಿ ಸ್ವಲ್ಪ ನೀರ್ ಹಾಕ್ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈಗ ಹಸಿರು ಮೆಣಸಿನ್ಕಾಯಿ ಏನಿದೆ ಉದ್ದಕ್ಕೆ ಸೀಳ್ಕೊಂಡು ಅದ್ರೊಳಗೆ ಇರೋ ಬೀಜ ಎಲ್ಲ ತೆಗೆದು ಬಿಡ್ಬೇಕು. ಈ ಸೇಫ್ಟಿ ಪಿನ್ನೋ ಇಲ್ಲ ಸೂಜಿನೋ ಇಲ್ಲ ಫೋರ್ಕ್ ಅಲ್ಲೋ ಯಾವ್ದ್ರಲ್ಲೋ ಆದ್ರೂ ಈ ತರ ಉದ್ದಕ್ಕೆ ಸೀಳ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ ಪ್ರಕಾರ ಸೇಫ್ಟಿ ಪಿನ್ ಅಲ್ಲಿ ಈ ತರ ಸೀಳ್ಕೊಂಡ್ರೆ ತುಂಬಾ ಕ್ಲೀನ್ ಆಗಿ ಬರುತ್ತೆ. ಒಳಗಡೆನೂ ಬೀಜ ಎಲ್ಲ ತೆಗ್ದ್ಬಿಟ್ಟು ಮೂರ್ ದಿನ ಚೆನ್ನಾಗಿ ಮಜ್ಜಿಗೆಲಿ ನೆನೆಸ್ಬೇಕಾಗತ್ತೆ. ಸೊ ಆ ನೆನ್ಸಿದ್ರೆ ಅದು ಟೇಸ್ಟ್ ಅನ್ನೋದು ಬರುತ್ತೆ, ಆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಅಂತ. ಮೂರ್ ದಿನ ಚೆನ್ನಾಗಿ ಮಜ್ಜಿಗೆಲಿ ನೆನ್ಸ್ಬಿಟ್ಟು ಆಮೇಲೆ ಅದು ಡ್ರೈ ಆಗೋವರೆಗೂ ಆಚೆ ಬಿಸಿಲಲ್ಲಿ ಒಣಗಾಕ್ಬೇಕು. ಫುಲ್ಲು ಡ್ರೈ ಆಗುತ್ತೆ, ಬ್ರೌನ್ ಕಲರ್ ಆಗುತ್ತೆ. ಮಜ್ಜಿಗೆಲಿ ನೆನ್ಸಿ ಆಚೆಗಡೆ ಹಾಕಿದ್ರೆ ಒಂದ್ ಮೂರ್ ದಿನಕ್ಕೆಲ್ಲ ಈ ಬಿಸಿಲಿಗೆ ಚೆನ್ನಾಗಿ ಬ್ರೌನ್ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ. ಆಗ ನಾವು ತೇಲಿಸ್ಕೊಂಡು ಎಣ್ಣೆಯಲ್ಲಿ ಅನ್ನ ಸಾಂಬಾರ್ಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಆ.
ಈ ಹಬ್ಬಕ್ಕೆ ತುಂಬಾ ಮಾಡ್ತಾರೆ ಈ ತರ ಮಜ್ಜಿಗೆ ಮೆಣಸಿನ್ಕಾಯಿ ಸೈಡ್ಗೆ ಇರ್ಲೇಬೇಕು, ಉಪ್ಪಿನಕಾಯಿ ತರ. ಹಾಗೆ ಇನ್ನು ಟೈಮ್ ಬಂದು ಈ ಎಂಟೂವರೆ ಆಗ್ತಾ ಬರ್ತಿದೆ.
ಹೋಗ್ತಾ ఉండు నాన్న.
రండి రండి, ఇంకా రండి.
ఇంగరా ఇంగరా.
సరే.
కొట్టుకోరు కదా.
నువ్వు
ఉండు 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 ఉండు.
ఎంత ఈజీగా పోతుంది కదా. హే లష్కా,
కాలేదా?
దూరం రాపా.
బాబో.
ಇಲ್ಲಿ ಬರಪ್ಪ ಅಯ್ಯ.
ಒಂದು ನಿಮಿಷ.
లైట్ అయినా ఫోన్లో.
చెప్పలేదు, భయం అవుతుంది.
ಆನ್ ಮಾಡಿ ಅಂಕಲ್ ಇಟ್ಟಿದ್ದೀನಿ.
ఏయ్ గ్లాస్.
పెట్టినా.
ఆయ
ఎన్ని మంత్రాలు అది?
ఐదు రెండే నిమిషాల పని, బ్యాటరీ డౌన్ అయితే.
కాదు, ఐదు రూపాయలు రెండు కార్లు ఉన్నాయి, చేసుకోవచ్చు.
ಉಲ್ಟಾ ಹೋಗ್ಬಿಟ್ರಲ್ಲ ಆ ಕಡೆ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ಇಷ್ಟು ಟೈಮ್ ಆಗ್ತಿದೆ. ಸೊ ತೋರಿಸ್ತೀನಿ ನೋಡಿ, ನೆನ್ನೆ ರಾತ್ರಿ ನೆನಾಕಿದ್ದು ಒಂದ್ ಸೈಡ್ಗೆ ಇಟ್ಬಿಟ್ಟಿದೀನಿ. ಮೂರ್ ದಿನ ಚೆನ್ನಾಗಿ ಇದೇ ತರ ನೆನಿ ನೆನ್ ನೆನಿಬೇಕು ಒಳಗಡೆ ಮಜ್ಜಿಗೆಲಿ. ಅಂಡ್ ಪ್ರತಿದಿನ ಈ ತರ ಶೇಕ್ ಮಾಡಿ ಹಾಕಿ, ಏನಕ್ಕಂದ್ರೆ ಮಜ್ಜಿಗೆ ಕೆಳಗಡೆ ಬರೀ ನೀರ್ ಮೇಲ್ ಬಂದಿರುತ್ತಲ್ಲ, ಪ್ರತಿದಿನ ಒಂದ್ ಸ್ವಲ್ಪ ಶೇಕ್ ಮಾಡಿ ಇಡ್ತಾ ಇರ್ಬೇಕು ಮೂರ್ ದಿನಕ್ಕೂ.
ಫ್ರೆಂಡ್ಸ್, ನೆನ್ನೆ ರಾತ್ರಿನೇ ತಂಗಿಯವರು ಹೋದರು. ನೋಡಿದ್ರಲ್ಲ, ಮತ್ತೆ ಬ್ಯಾಟ್ರಿದು ಒಂದು ಸ್ವಲ್ಪ Problem ಆಗಿತ್ತು. ಒಂದು ಸ್ವಲ್ಪ ಕೇಬಲ್ ಕೊಟ್ಟು ಒಂದು ಸೆಕೆಂಡ್ ಅದಕ್ಕೆ ಒಂದು ಬೂಸ್ಟರ್ ಕೊಟ್ಟರೆ ಸಾಕು, ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವಾಗಲೂ ತೆಗಿಯಲ್ವಲ್ಲ ಕಾರು, ಹಾಗಾಗಿ ಸಮ್ಟೈಮ್ಸ್ ಹಂಗಾಗುತ್ತೆ. ಡೈಲಿ ಒಂದು ಹತ್ತು ಹತ್ತು ನಿಮಿಷ ರನ್ ಮಾಡ್ತಾ ಇರಬೇಕು ಕಾರು. ಅವ್ರು ತುಮಕೂರಿಗೆ ಬರೋವಾಗಲೂ ಹಾಗೆ ಆಗಿತ್ತು. ಆಮೇಲೆ ಕಂಪ್ನಿ ಶೋರೂಮಿಂದ ಕರೆಸ್ಕೊಂಡು ಆ ಥರ ಮಾಡಿಸಿದ್ದಾಯಿತು. ಈಗ ಇನ್ನೊಂದು ಕಾರೇ ನಮ್ಮ ಹತ್ರ ಇತ್ತಲ್ಲ, ಒಂದು ಕೇಬಲ್ ಇದ್ದರೆ ಸಾಕು. ಒಂದು ಕೇಬಲು ಒಂದು ಕಾರ್ ಇದ್ದರೆ ಈ ಥರ ಬ್ಯಾಟ್ರಿ ಪ್ರಾಬ್ಲಮ್ ಆದಾಗ ಮಾಡ್ಕೋಬೋದು ನಾವೇ ಬೂಸ್ಟರ್ ಥರ. ಪ್ರಕುಲ್ಗೆ ಎಕ್ಸಾಮ್ ಇಲ್ಲ, ರಜಾ ಇವತ್ತು. ಸೊ ಒನ್ ಡೇ ಎಕ್ಸಾಮ್ ಇರುತ್ತೆ, ಒನ್ ಡೇ ಹಾಲಿಡೇ ಇರುತ್ತೆ. ಇನ್ನು ಲಶಿಕಂಗೆ ಇವತ್ತು ಸ್ಕೂಲ್ ಇದೆ, ಅಂದರೆ ಎಕ್ಸಾಮ್ ಇದೆ. ನಾಳೆ ಲಾಸ್ಟು ಲಶಿಕಾಗೆ ಮುಗ್ದೋಗ್ಬಿಡುತ್ತೆ. ಬಟ್ ಪ್ರಕುಲ್ಗೆ ಇನ್ನು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ವರೆಗೂ ಇರುತ್ತೆ. ಇನ್ನೇನು ಹಬ್ಬ ಎರಡು ದಿನ ಇದೆ ಅನ್ನೋವಾಗ ಮುಗಿಯುತ್ತಷ್ಟೆ. ಸೊ ಈಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ಸೊ ತುಂಬ ದಿನ ಆಗಿತ್ತು ಚಿತ್ರಾನ್ನ ಮಾಡಿ, ಹಾಗಾಗಿ ಆ ಲೈಟ್ ಗ್ರೀನ್ ಹಸಿರು ಮೆಣಸಿನ್ಕಾಯಿ ಅಂತ ಹೇಳಿದ್ನಲ್ಲ, ಇದನ್ನು ಹಾಕಿ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ ಟೇಸ್ಟ್. ನನಗೆ ಇಷ್ಟ ಆ ಮೆಣಸಿನ್ಕಾಯಿ. ಫ್ರೆಂಡ್ಸ್, ನಾನು ಆಫೀಸಿಂದ ಬಂದೆ, ಬಂದು ಫ್ರೆಶ್ ಅಪ್ ಆಗಿ ಈಗ ಸ್ವಲ್ಪ ಫ್ರೂಟ್ಸ್ ತರೋಣ ಅಂತ ನಾನು ಲಶಿ ಹೋಗ್ತಾ ಇದ್ದೀವಿ. ಅವಳಿಗೇನೋ ಸ್ಟ್ರಾಬೆರಿ ಬೇಕಂತೆ. ಸ್ಟ್ರಾಬೆರಿ ಬೇಕಾ? ನಾನು ಸ್ವಲ್ಪ ಹೂವು ಇತ್ತು, ಅಮ್ಮ ಪೂಜೆ ಮಾಡ್ತಿದ್ದೀನಿ. ಸ್ವಲ್ಪ ಮತ್ತೆ ಕತ್ಲಾದ್ಮೇಲೆ ತಗೋಬಾರ್ದಲ್ಲ ಹೂವು, ಹಂಗಾಗಿ ಈಗಲೇ ಕಿತ್ಕೋತಾ ಇದ್ದೀನಿ. ಬೆಳಗ್ಗೆನೂ ಪೂಜೆ ಮಾಡಿರಲಿಲ್ಲ. ಸೊ ಫುಲ್ಲು ಕ್ಲೀನಿಂಗು ಅದು ಇದು ಅಂದ್ಕೊಂಡು ಮನೇಲಿ ಪೂಜೆ ಮಾಡಿಲ್ಲ. ಪ್ರತಿದಿನ ಅಪ್ಪನೇ ಬೆಳಗ್ಗೆ ಪೂಜೆ ಮಾಡೋದು, ಸಂಜೆ ನಾನು ಇಲ್ಲಾಂದರೆ ಅಮ್ಮ ಆ ಥರ ಪೂಜೆ ಮಾಡ್ತೀವಿ. ಬಟ್ ಕಡ್ಡಾಯವಾಗಿ ಬೆಳಗ್ಗೆ ಅಪ್ಪನೇ ಪೂಜೆ ಮಾಡೋದು. ನನಗೂ ಆಫೀಸಿಗೆ ಟೈಮ್ ಆಗ್ತಿರುತ್ತೆ, ಪೂಜೆ ಮಾಡ್ಕೊಂಡು ಇರೋಕ್ಕಾಗಲ್ಲ ಅಲ್ಲ, ಲಶಿನ ರೆಡಿ ಮಾಡಬೇಕು. ಹೇ ಡಿಂಕು, ಏನು ಮಾಡ್ತಿದ್ಯಾ? ಇದು ಲಶಿಕನ್ಗೆ ಗಣೇಶ ಹಬ್ಬದಲ್ಲಿ ಕೊಟ್ಟಿರೋ ಗಿಫ್ಟು, ಡ್ಯಾನ್ಸ್ ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ. ಎಷ್ಟು ದೊಡ್ಡದಾಗಿದೆ ನೋಡಿ, ನನಗಿಂತ ಹೈಟ್ ಫುಲ್ ಏಳು ಅಡಿ ಎಂಟು ಅಡಿ
ಮಾ ಮಾ ಹಿಂಗ
ಎಂಟು ಅಡಿ ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ ಇದು. ಸಕ್ಕದಾಗಿದೆ. ಈ ಕಲರು ಅಷ್ಟೆ, ಪೀಚ್ ಕಲರು ತುಂಬ ಚೆನ್ನಾಗಿದೆ ನೋಡಿ ನೋಡೋದಿಕ್ಕೂ.
ಹಿಂಗತೆ
ನಿಂದೆ ಲಶಿ ಗಿಡ ನೀನು ಕೊಟ್ಟಿರೋದು ಚೆನ್ನಾಗಿ ಬಂದಿದೆ ಗಿಡ. ತುಂಬ
ಆ ಕ್ಲಾಸ್ చెప్పి
ತುಂಬ ಹೂವು ಬೀಳು ಬಿಡುತ್ತೆ, ಒಂದ್ಸಲಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಹೂವು ಬಿಡುತ್ತೆ.
మా ఇంగ పూ ఆడా మా ఆడా
ಇನ್ನೂ ಮಗ್ಗು ಎಷ್ಟೊಂದಿದೆ ಗೊತ್ತಾ ಒಳಗಡೆ, ಅದಾಗಲ್ಲ ಇನ್ನು, ಕೊಂಬೆ ಎಲ್ಲ ಬೆಂಡಾಗುತ್ತೆ. ಎಷ್ಟೊಂದು ಮಗ್ಗುಗಳಿದೆ ಇನ್ನೂ, ತುಂಬ ಒಂದು ಇಪ್ಪತ್ತು ಮಗ್ಗುಗಳಿದೆ, ಚಿಕ್ಕ ಚಿಕ್ಕ ಮಗ್ಗುಗಳು. ಸೊ ನಡಿ ಹೋಗಿ ಫ್ರೂಟ್ಸ್ ತರೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಖಾಲಿ ಆಗಿತ್ತು, ಅದನ್ನು ತರೋಣ.
మా పేరు ఇసుకున్నాను
<laughs> ಬೇಡ ಬಿಡು, ನನ್ನ ಹತ್ರನೇ ಇದೆ,
ಎಲ್ಲಿದೆ ಸಿಪ್ಪೆ
ನನ್ನ ಹತ್ರನೇ ಇದೆ. <laughs> ಸೊ ಹಂಗಾಗಿ
ಸಿಪ್ಪೆ ಮಾ
ಫೋನಲ್ಲಿದೆ. ಅವಳು ದುಡ್ಡು ಕೇಳ್ತಿದ್ದಾಳೆ ಎಲ್ಲಿದೆ ಎಲ್ಲಿದೆ ಅಂತ, ಅದಕ್ಕೆ ಫೋನಲ್ಲಿ ಫೋನಲ್ಲಿರೋದು ಹೆಂಗೆ ತೋರಿಸ್ಲಿ?
ಚಾಕೆ
ಸೊ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು, ಇನ್ನು ತರಕಾರಿ ಎಲ್ಲ ಇದೆ ಆಲ್ಮೋಸ್ಟು.
ವಾಸುಂದಿತ್ತ
ನಾಳೆ ಪ್ರಕುಲ್ಗೆ ಎಕ್ಸಾಮ್ ಇದೆ, ಇಂಗ್ಲೀಷ್ ಎಕ್ಸಾಮ್ ಇದೆ. ಆ್ಯಂಡ್ ನಾಳೆ ಸೀಮಂತ ಬೇರೆ ಇದೆ, ನಾನು ಲಾಸ್ಟ್ ವ್ಲಾಗೆಲ್ಲ ಹೇಳಿದ್ದೆ. ಅವ್ನು ಮಧ್ಯಾಹ್ನಕ್ಕೆ ಬರ್ತಾನೆ, ಮೇ ಬಿ ಇವ್ರು ನಾಲ್ಕು ಜನ ಹೋಗಿ ಊಟ ಮಾಡ್ಕೊಂಡು ಬರ್ತಾರೆ. ಇವಳು ಹನ್ನೆರಡುವರೆಗೆಲ್ಲ ಬರ್ತಾಳೆ. ನನ್ನ ನಾನು ಹೋಗೋಕ್ಕಾಗಲ್ಲ, because ಆಫೀಸಲ್ಲೇ ಮತ್ತೆ ಪರ್ಮಿಷನ್ ಕೇಳೋದು ಏನಕ್ಕೆ, ಸುಮ್ಮನೆ ಊಟಕ್ಕೆ ಅಂದ್ಬಿಟ್ಟು ಏನೂ ಇಲ್ಲ. ಸೊ ವೀಕ್ ಡೇಸೆಲ್ಲ ವೀಕೆಂಡಲ್ಲಾಗಿದ್ರೆ ಡೆಫಿನೆಟ್ ಆಗಿ ಹೋಗ್ತಾ ಇದ್ದೆ. ನನಗೂ ಹೋಗೋದಕ್ಕೆ ಆಸೆ ಫಂಕ್ಷನ್ಸ್ಗಳಿಗೆಲ್ಲ, ಬಟ್ ಏನು ಮಾಡೋದು, ಆಫೀಸ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ. ಸರಿ ಬಾ ಹೋಗೋಣ ಬಾ, ನಡಿ, ಟೈಮ್ ಮತ್ತೆ ಕತ್ಲಾಗ್ಬಿಡುತ್ತೆ. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ. ಇದು ಸೈಟಲ್ಲಿ ಹಾಕಿದ್ದೀವಿ ದಾಸವಾಳದ ಗಿಡ, ಆ ಕಲರ್ ಇದು. ಇಲ್ಲಿ ಪಿಂಕು ಬೆಳೆದಿದೆ, ಅಲ್ಲಿ ಎಷ್ಟೊಂದು ಬೆಳೆದಿದೆ. ವಾವ್ ಲಶಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಪಿಂಕ್ ಹೂವು ಹೆಂಗೆ ಅರಳಿದೆ ನೋಡಿ, ಇಷ್ಟು ಅಗಲ ಅರಳಿದೆ ಇದು, ಸಕ್ಕತ್ತಾಗಿದೆ ಇದು. ಡಿಂಕುಗೆ ಇಷ್ಟೊತ್ತಾದರೆ ಹೊಟ್ಟೆ ಹಶ್ವಾಗ್ಬಿಡುತ್ತಾ ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ, ಎಷ್ಟೊಂದು ಹೂವು ಇದೆ ನೋಡಿ.
ಫುಲ್ಲು ಈಗ ಏನೋ ದೇವ್ರ ಮನೆಗೆ ಇಟ್ಟರೆ ಫುಲ್ ಎದ್ದು ಬರೋ ಥರ ಇರ್ತಾರೆ ದೇವರು. ಇಷ್ಟು ಹೂದಲ್ಲಿ ಅಲಂಕಾರ ಮಾಡಿದ್ರೆ ಇನ್ನೇನು ಬೇಕಲ್ವಾ? ಅಲ್ಲೊಂದು ಸ್ವಲ್ಪ ಇದು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೋ ನೋಡೋದಕ್ಕೆ ಏನೋ ಒಂಥರ ಬ್ರೈಟ್ ನೋಡಿ. ಇದು ಅದಕ್ಕಿಂತ ದೊಡ್ಡದಾಗಿದೆ, ಸಖತ್ ಬ್ರೈಟ್ ಇದೆ ನೋಡಿ, ಸಖತ್ ಬ್ರೈಟ್ ಇದೆ. ನಾವು ಅದಕ್ಕೆ ಏನೂ ಕೊಂಡ್ಕೊಳ್ಳಲ್ಲ ನಾವು ಜಾಸ್ತಿ. ಈ ಹಬ್ಬ ಬಂದಾಗ ಹಾರ ಥರ ತೊಗೊತೀವಿ ಹೂವು ಅಷ್ಟೇ, ಇನ್ನೆಲ್ಲ ಇದೇ ಆಗುತ್ತೆ. ಇನ್ನೂ ಮಗಗಳು ಬೇಜಾನಿದೆ. ದಾಸವಾಳ ಈ ಥರ ಕಲರ್ ಕಲರ್ ಒಂದು ಹಾಕೊಂಡ್ಬಿಟ್ರೆ ಒಂದು ಮೂರು ನಾಲ್ಕು ಡಿಫ್ರೆಂಟ್ ಕಲರ್ಸು ಸಾಕು, ಇನ್ನೇನು ಬೇಡ. ಅದು ಫುಲ್ ಹೈಟಲ್ಲಿದೆ ಒಂದು ಎಲ್ಲೋ, ಸಕ್ಕದಾಗಿ ಬೆಳೆದಿದೆ ಹೂವು. ಇನ್ನೂ ಬೇಜಾನಿದೆ, ನಾನೇ ಕಿತ್ಕೊತಾ ಇಲ್ಲ, ಇಲ್ಲಿ ಬಿಡು ನಾಳೆಗಾಗುತ್ತೆ ಅಂತ. ಸಾಕು ಇಷ್ಟು ನೋಡಿ, ಎಷ್ಟು ಕಲರ್ ಕಲರ್ ಹೂವು ಇಡು ಇದ್ರಲ್ಲಿ ಅಶಿ, ಸಕ್ಕದಾಗಿದೆ. ಯೆಲ್ಲೋ, ರೆಡ್ಡು, ರೆಡ್ಡು ಎಲ್ಲ ಒಂಥರ ಮಿಕ್ಸ್ಡ್ ಕಲರ್ ಇದು, ಆರೆಂಜು ಮತ್ತು ಪಿಂಕ್, ಇದು ಡಾರ್ಕ್ ಪಿಂಕ್, ಇದು ಪೀಚ್ ಕಲರ್. ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಕಲರ್ ಇದೆ. ಸಖತ್ತಿದೆ ನೋಡೋಕ್ಕೆ, ಒಂಥರ ಖುಷಿ ಈ ಥರ ಹೂವುಗಳು.
ಹಾಗೆ ಆಚೆ ಹೋಗಿದ್ನಲ್ಲ, ಸ್ವಲ್ಪ ಏನಾದ್ರು ಸ್ಯಾಂಡ್ವಿಚ್ ಆ ತರದ್ ಏನಾದ್ರು ಮಾಡ್ತಾನೆ ಇರ್ತೀನಿ. ನಾ ಪಿಜ್ಜಾಗೂ ಮನೇಲೆ ಮಾಡಿದಾಗ ಇರ್ಲಿ ಅಂದ್ಬಿಟ್ಟು ಆರಿಗ್ಯಾನೋ ಮತ್ತೆ ಒಂದ್ ಸ್ವಲ್ಪ ಚೀಸ್ ಎಲ್ಲ ತಗೊಂಡ್ ಬಂದೆ. ಹಾಗೆ ಡಿಂಕುಗೆ ಪೆಡಿಗ್ರಿ ಅಂದ್ರೆ ತುಂಬಾ ಇಷ್ಟ, ಅದನ್ನ ಒಂದು ಸ್ಮಾಲ್ ಸ್ಮಾಲ್ ಪ್ಯಾಕೆಟ್ ತಗೊಂಬಂದೆ. ಹಾಗೆ ಒಂದ್ ಸ್ವಲ್ಪ ಮಿಲ್ಕಿ ಮಿಸ್ಟ್ದು ಬಟರ್ ತಗೊಂಬಂದೆ. ಹಾಗೆ ಸ್ಯಾಂಡ್ವಿಚ್ಗೆ ಹೋಲ್ ವೀಟ್ ಬ್ರೆಡ್ ಕೂಡ ತಗೊಂಬಂದೆ, ನಾಳೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ಫ್ರೂಟ್ಸ್ ಒಂದ್ ಸ್ವಲ್ಪ ಸಪೋಟ ಮತ್ತೆ ಆರೆಂಜ್ ಎಲ್ಲ ತಗೊಂಡ್ ಬಂದೆ. ಆ ಆರೆಂಜ್ ಸಕ್ಕತ್ತಾಗಿರುತ್ತೆ ಇವಾಗ ಹುಳಿ ಹುಳಿ ತಿನ್ನಕ್ಕೆ, ಅದ್ರಲ್ಲೂ ಜ್ಯೂಸ್ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರತ್ತೆ. ಹಾಗೆ ಪೈನಾಪಲ್ ಕೂಡ ತಂದೆ, ಸ್ವಲ್ಪ ಏನಾದ್ರು ಕೇಸರಿ ಬಾತ್ ಮಾಡಿದಾಗ ಪೈನಾಪಲ್ ಇರುತ್ತೆ, ಇಲ್ಲ ಹಾಗೆ ತಿನ್ನೋದಿಕ್ಕೂ ಇರುತ್ತೆ ಅಂತ. ಇನ್ ಎರಡು ಬಾಕ್ಸ್ ಕಿವಿ ತಂದೆ, ಒಂದೊಂದು ನೂರು ರೂಪಾಯಿ ಆಕ್ಚುಲಿ. ನನ್ ಮಕ್ಳಿಗೆ ಕಿವಿ ಅಂದ್ರೆ ಸಖತ್ ಇಷ್ಟ, ಅದಕ್ಕೆ ಅವನ್ಗೊಂದು ಇವಳ್ಗೊಂದು ತಗೊಂಬಂದೆ. ಹಾಗೆ ಒಂದ್ ಮಸ್ಕ್ ಮೆಲನ್ ತಗೊಂಬಂದೆ. ಇನ್ನೊಂದ್ ಸ್ವಲ್ಪ ತರಕಾರಿ ಸೊಪ್ಪು ಅದೆಲ್ಲ ತಗೊಂಡ್ ಬಂದೆ. ಕೊತ್ತಂಬರಿ ಸೊಪ್ಪು ತರೋಣ ಅಂತ ಹೋದೆ, ಬಟ್ ಸರಿ ಇನ್ನೊಂದ್ ಸ್ವಲ್ಪ ಪಾಲಕು, ಮೆಂತ್ಯ ಮತ್ತೆ ಮೂರ್ ತರದ್ದು ಕಲರ್ ಕಲರ್ ಕ್ಯಾಪ್ಸಿಕಮ್ ಬರುತ್ತಲ್ಲ, ಅದನ್ನು ಕೂಡ ತಗೊಂಡ್ಬಂದು ಎಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಸರಿ, ಡಿನ್ನರ್ಗೆ ಉಪ್ಮಾ ಮತ್ತೆ ಆ ಕೇಸರಿ ಬಾತೆ ಮಾಡೋಣ ಅಂದ್ಬಿಟ್ಟು ಪೈನಾಪಲ್ ಇನ್ನೊಂದ್ ಸ್ವಲ್ಪ ಹಣ್ಣಾಗ್ಬೇಕಿತ್ತು. ಸರಿ ನಾರ್ಮಲ್ ಕೇಸರಿ ಬಾತ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಇನ್ನ ತರಕಾರಿ ಎಲ್ಲ ಇಷ್ಟೊಂದ್ ಇಷ್ಟ ತಗೊಂಬಂದೆ. ಸ್ವಲ್ಪ ಬ್ರೋಕೋಲಿ, ಕ್ಯಾಪ್ಸಿಕಮ್, ಶುಂಠಿ, ಒಂದೇ ಒಂದ್ ಹೀರೆಕಾಯಿ, ಒಂದ್ ಸ್ವಲ್ಪ ಮೆಂತ್ಯ ಸೊಪ್ಪು, ಸೌತೆಕಾಯಿ ನನಗೆ ತಿನ್ನೋದಕ್ಕೆ ಪ್ರತಿದಿನ ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಇಷ್ಟು ತಗೊಂಡ್ ಬಂದೆ ನಾನು ಹೋಗಿ. ಸೊ ಈ ಕಲರ್ ಕ್ಯಾಪ್ಸಿಕಮ್ ನೋಡಿದ್ರೆ ಏನೋ ಒಂಥರ ಫುಲ್ ಖುಷಿ ಆಗ್ಬಿಡುತ್ತೆ ಕಣ್ಣಿಗೆ, ಒಂಥರ ಬ್ರೈಟ್ ಆಗಿ ಕಾಣಿಸುತ್ತೆ ಆ ಮೂರು ಕಲರು. ಇನ್ನು ಊಟ ಎಲ್ಲ ಆಯ್ತು. ಒಂದ್ ಸ್ವಲ್ಪ ಪ್ರಫುಲ್ಗೂ ಕೂಡ ಓದಿಸ್ಬಿಟ್ಟು ನಾನು ಇನ್ನ ಮಲಗೋದಿಕ್ ಹೋಗ್ತಾ ಇದ್ದೀನಿ. ಇನ್ನ ಪ್ರತಿದಿನ ಅದೇನಿದೆ ವಾಲ್ವ್ ಸಿಲಿಂಡ್ ಗ್ಯಾಸ್ ಕನೆಕ್ಟ್ ಆಗಿರುತ್ತಲ್ಲ ಸ್ಟವ್ಗೆ, ಅದನ್ನ ಆಫ್ ಮಾಡೇ ಮಲ್ಕೊಳ್ಳೋದು. ಆಮೇಲೆ ಬೆಳಗ್ಗೆ ಆನ್ ಮಾಡಿ ಯೂಸ್ ಮಾಡ್ಕೊಳ್ಳೋದು. ಸೊ ಮನೇಲೇ ಇರುತ್ತೆ ಅಂದ್ಬಿಟ್ಟು ನಾವು ಹಾಗೆ ಬಿಡಲ್ಲ, ನೈಟ್ ಎಲ್ಲ ನಾವು ವಾಲ್ವ್ ಅದ್ ಆಫ್ ಮಾಡೇ ಮಾಡ್ತೀವಿ ಮಲ್ಗಕ್ ಮುಂಚೆ.
ಸೊ ಇನ್ನು ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ, ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Bye bye, good night, lots of love.